ಈ ಚಳಿ ಚಳಿ ಮಳೆ ಮಳೆಗೆ ಬಿಸಿ ಬಿಸಿ mushroom Biryani ತಿನ್ನವ ಅಂತ 25 ಕಿಲೋಮೀಟರ್ ನನ್ನ ಚಾರ್ಲಿನ ರೈಡ್ ಮಾಡ್ಕೊಂಡು ಸಂಜೆ 6:30ಗೆ ನಂಜನಗೂಡಿನ ಮಹಾರಾಜ mushroom ದರ್ಬಾರ್ಗೆ ಬಂದು mushroom Biryani ತಿನ್ನವ ಅಂತ ಅನ್ಕೊಂಡ್ರೆ 5:30ಗೆ mushroom ಬಿರಿಯಾನಿನ ಸೇಲ್ ಮಾಡಕ್ ಶುರು ಮಾಡಿ 6:30ಗೆ ಖಾಲಿ ಮಾಡ್ಬಿಟ್ಟವ್ರೆ. ಯಾಕಣ ಹಿಂಗೆ ಅಂತ ಕೇಳಿದ್ರೆ, ಆರ್ವಿ ಮೈಸೂರಲ್ಲಿ ಮಹಾರಾಜರಿಗೆ ಡಿಮ್ಯಾಂಡು, ನಂಜನಗೂಡಲ್ಲಿ ನಮ್ಮ ಮಹಾರಾಜ mushroom ಬಿರಿಯಾನಿಗೆ ಭಯಂಕರ ಡಿಮ್ಯಾಂಡು ಅಂತ ಹೇಳ್ತಾರೆ. ಈ ಮಳೆಯಲ್ಲಿ ಜನನೇ ಹೊರಗಡೆ ಬರ್ತಾ ಇಲ್ಲ, mushroom Biryani ಹೆಂಗ್ ಖಾಲಿ ಆಯ್ತು ಅಂತ ರಿಸರ್ಚ್ ಮಾಡ್ತಾ ಇದ್ರೆ ಗೊತ್ತಾಯ್ತು. ಫೋನ್ ಮಾಡಿ 5 ಬಿರಿಯಾನಿ 6 ಬಿರಿಯಾನಿ ಅನ್ಬಿಟ್ಟು ಪಾರ್ಸಲ್ ಎಲ್ಲ ರೆಡಿ ಮಾಡಿಸ್ಕೊಂಡು ಹಂಗೆ ಬಂದು ಬಂದು ತಗೊಂಡು ಹೋಗ್ಬಿಡ್ತಾವ್ರೆ ಪಾರ್ಸಲ್ ಅಂತ. ಮಳೆಯಲ್ಲಿ ಅಷ್ಟು ದೂರದಿಂದ ನೆನ್ಕೊಂಡು ಗಾಡಿ ರೈಡ್ ಮಾಡ್ಕೊಂಡು ಬಂದಿದೀವಿ, ನಮ್ಗೆ ಆ ನ್ಯಾಯ ಒದಗಿಸ್ತೀರಾ ಅಂತ ಕೇಳಿದಕ್ಕೆ ಮಹಾರಾಜ mushroom ದರ್ಬಾರ್ನ ಟೀಮ್ 5 ನಿಮಿಷ ಶಾಂತಿಯಿಂದ ನಮ್ಮ mushroom kebab ಮತ್ತೆ mushroom pepper Dry ನ ತಿಂತಾ ಇರಿ, ಅಷ್ಟೊಳಗೆ ನಿಮ್ಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದ್ರು. ಮಹಾರಾಜ mushroom ದರ್ಬಾರ್ ಅವ್ರು ಕೊಟ್ಟ ಆಶ್ವಾಸನೆ ಭರವಸೆಯಿಂದ ಸ್ವಲ್ಪ ಶಾಂತನಾಗಿ mushroom kebab ನ ಮತ್ತೆ ಪೆಪ್ಪರ್ ಡ್ರೈನ ಒಂಚೂರು ಟೇಸ್ಟ್ ಮಾಡ್ಬಿಡವ ಅಂತ ವೇಟ್ ಮಾಡ್ತಾ ಇದೀನಿ. ಬಿಸಿ ಬಿಸಿಯಾಗಿ ಬೇಯ್ತಾ ಇದೆ. ಈ ಎಣ್ಣೆನ ಹಾಕಿ ಬೇಯಿಸ್ತೀವಿ ಅಂತ ತೋರ್ಸಕ್ಕೋಸ್ಕರ ಜನಗಳಿಗೆ ಡಿಸ್ಪ್ಲೇ ಇಟ್ಟವ್ರೆ ಅಂತ ಅನಿಸ್ತಾ ಇದೆ ಎಣ್ಣೆ ಬಾಟ್ಲನ. ಈ ಮಳೆ ಮಳೆಯಲ್ಲಿ ನೆನ್ಕೊ ಬಂದಿರೋದಕ್ಕೂ ಚಳಿ ಚಳಿ ಆಗ್ತಿರೋದಕ್ಕೂ ಚುರು ಚುರು ಅಂತ ಎಣ್ಣೆ ಒಳಗೆ mushroom ಹೋಗ್ತಾ ಇರೋದಕ್ಕೂ ಮನ್ಸು ಚುಮು ಚುಮು ಅಂತ ಹೇಳ್ತಾ ಇದೆ. ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಹೇಳ್ಬಿಟ್ಟು ಬಿಸಿ ಬಿಸಿ ಎಣ್ಣೆ ಒಳಗೆ ಕೈ ಹಾಕಿ ಎತ್ಕೊಂಡ್ ಹಂಗೆ ತಿನ್ಕೊಬಿಡು ಅಂತ. ಆದ್ರೆ ಮಹಾರಾಜ mushroom ದರ್ಬಾರ್ ಅವ್ರಿಗೆ 5 ನಿಮಿಷ ಶಾಂತವಾಗಿರ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದೀನಿ. ಹಾಗಾಗಿ mushroom ಬೇಯೋ ಪ್ರೋಸೆಸ್ ಮಾತ್ರ ನೋಡ್ತಾ ಇದೀನಿ. ಎಷ್ಟು ಗ್ರಾಮ್ ಸರ್ ಇದು?
100.
100 ಗ್ರಾಮ್. ಎಷ್ಟು ಸರ್ 100 ಗ್ರಾಮ್ಗೆ?
100 ಗ್ರಾಮ್ 60 ರೂಪಾಯಿ.
ಎಷ್ಟು?
60.
60.
60.
ಈ ಕ್ವಾಂಟಿಟಿಯ mushroom ಪೆಪ್ಪರ್ಗೆ 60 ರೂಪಾಯಿ ಕೊಡ್ಬೋದಾ ಅಂತ ನೀವು ಹೇಳಿ, ಟೇಸ್ಟ್ ಎಲ್ಲ ಹೆಂಗೈತೆ ಅಂತ ನಾನು ಹೇಳ್ತೀನಿ. ನಂಜನಗೂಡಿನ 13ನೇ ಕ್ರಾಸು RP road ಅಲ್ಲಿರುವ ಮಹಾರಾಜ mushroom ದರ್ಬಾರಲ್ಲಿ mushroom ಪೆಪ್ಪರ್ ಟ್ರೈ ಮಾಡ್ತಾ ಇದೀನಿ ಬಿಸಿ ಬಿಸಿಯಾಗಿ ಮಳೆಲಿ. ಪೆಪ್ಪರ್ mushroom ಡ್ರೈ ಅಂತೂ ಸಕ್ಕದಾಗೈತೆ ಗುರು. ನಿಂಬೆಹಣ್ಣು ಹಾಕೊಂಡು ತಿಂದ್ರೆ ಇನ್ನೂ ಸೂಪರ್ ಆಗಿರುತ್ತೆ ಅಂತ ಅನ್ನಿಸ್ತಾ ಇದೆ. ಸೊ ಹಂಗಾಗಿ ನಿಂಬೆಹಣ್ಣಲ್ಲಿ ಒಂದ್ಸಲಿ ಟ್ರೈ ಮಾಡ್ತಾ ಇದೀನಿ, ಹೆಂಗೈತೆ ಅಂತ ನೋಡವ. mushroom ಪೆಪ್ಪರ್ ಡ್ರೈಗೆ ಹಾಕಿರೋ ಮಸಾಲೆ, ಅವ್ರು ಕೊಟ್ಟಿರೋ ಚಟ್ನಿ ಜೊತೆಗೆ ನಿಂಬೆಹಣ್ಣು ಹಿಂಡ್ಕೊಂಡು ತಿಂತಾ ಇತ್ತು ಅಂದ್ರೆ ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ ಅಂತೂ ನೆನಪಿಗೆ ಬರಲ್ಲ, ಅಷ್ಟು ಸೂಪರ್ ಆಗೈತೆ. ಭರವಸೆ ಕೊಟ್ಟಂಗೆ 5 ನಿಮಿಷದಲ್ಲಿ ಮತ್ತೊಂದು ಹಾಟ್ ಬಾಕ್ಸ್ ಅಲ್ಲಿ ಮಹಾರಾಜ mushroom Biryani ಬಂದ್ಬಿಡ್ತು ಗುರು. ಕ್ಯಾಪ್ ಓಪನ್ ಮಾಡ್ತಾ ಇದ್ರ ಆ ಮಸಾಲೆ ವಾಸನೆ ಹಾ ನತ್ತಿ ಹೊಡಿತೈತೆ. ಈ ಚಳಿ ಚಳಿಗೆ ಬಿಸಿ ಬಿಸಿ mushroom Biryani ತಿನ್ಬಿಡವಾ. ನೋಡಿ, ನಾನು ಪೆಪ್ಪರ್ ಡ್ರೈ ತಿನ್ನೋದೊಳಗೆ ಅರ್ಧ ಪಾತ್ರೆ ಖಾಲಿ ಆಗೋಯ್ತು, ಎಲ್ಲ ಪಾರ್ಸಲ್ ಹೋಗ್ತಾ ಇದೆ ಮಳೆ ಅಂತ. ನಾನು ಇನ್ನೂ ಲೇಟ್ ಮಾಡ್ತು ಅಂದ್ರೆ ಇನ್ನೂ ನೆಕ್ಸ್ಟ್ ಬ್ಯಾಚ್ ಕಾಯ್ತಾ ಇರ್ಬೇಕಾಗತ್ತೆ. ಸೊ ಬನ್ನಿ ಟ್ರೈ ಮಾಡ್ಬಿಡವ mushroom ಬಿರಿಯಾನಿನ. ಪಲಾವೋ ಬಿರಿಯಾನಿನೋ ಟೇಸ್ಟ್ ಅಂತೂ ನ್ಯಾಚುರಲ್ ಆಗಿ ಸೂಪರ್ ಆಗಿತ್ತು ಅಂದ್ರೆ ಮಜಾ ಬರುತ್ತೆ. ಬಿರಿಯಾನಿ ಜೊತೆಗೆ mushroom ಗ್ರೇವಿನೂ ಹಾಕೊಡ್ತಾರೆ, ಮೊಸರು ಬಜ್ಜಿನೂ ಹಾಕೊಡ್ತಾ ಇದಾರೆ.
ಹಿಂಗೆ ಇಟ್ಕೊಳ್ಳಿ ಸರ್, ಮೇಲೆ ಕೈ ಕವರ್ ಮಾಡ್ಕೋಬೇಡಿ. ಸರ್, ಕಾಂಬೋ ಪೀಸ್ ಹಾಕದಾ?
ಈ mushroom ಬಿರಿಯಾನಿಗೆ 60 ರೂಪಾಯಿ ಪ್ರೈಸು ವರ್ತ ಅಂತ ನೀವ್ ಹೇಳಿ, ಟೇಸ್ಟ್ ಹೆಂಗೈತೆ ಅಂತ ನಾನು ಹೇಳ್ತೀನಿ. ಆಲ್ರೆಡಿ ನಂಜನಗೂಡಿನ ಮಹಾರಾಜ mushroom ದರ್ಬಾರಲ್ಲಿ ನೀವೇನಾದ್ರೂ mushroom Biryani ಕಬಾಬ್ನ ಟ್ರೈ ಮಾಡಿದ್ರೆ ಟೇಸ್ಟ್ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಈ ಕಬಾಬು ಬಿರಿಯಾನಿ ಕಾಂಬೋಗೆ 70 ರೂಪಾಯಿ ಆಗುತ್ತೆ. ಮಳೆನೂ ಜಾಸ್ತಿ ಆಗ್ತಾ ಇದೆ, mushroom Biryani ತಿನ್ನೋ ಆಸೆನೂ ಜಾಸ್ತಿ ಆಗ್ತಾ ಇದೆ.
ಸೊ ಬನ್ನಿ ಟೇಸ್ಟ್ ಮಾಡ್ಬಿಡವ. ಫಸ್ಟ್ ಬೈಟೆ mushroom ಮತ್ತೆ ರೈಸ್ ನ ಎರಡನ್ನೂ ತಿಂತಾ ಇದ್ದೀನಿ. ಬಿರಿಯಾನಿ ಕಲರ್ ಮತ್ತೆ ಹಾಕಿರೋ ಮಸಾಲೆ ಸಖತ್ ನ್ಯಾಚುರಲ್ ಆಗೇ ಇದೆ. ಸ್ಮೆಲ್ಲು ಅಷ್ಟೇ, ಮನೇಲೆಲ್ಲ ಮಾಡಿದ್ರೆ ಯಾವ ರೀತಿ ಸ್ಮೆಲ್ ಬರುತ್ತೆ ಮಸಾಲೆ ಸ್ಮೆಲ್ಲು ಅದೇ ರೀತಿನೇ ಇದೆ. ಅತಿಯಾದ ಸ್ಪೈಸಿ ಇಲ್ಲದೆ ಎಷ್ಟು ಬೇಕು ಅಷ್ಟು ಕರೆಕ್ಟ್ ಆಗಿ ಹದವಾದ ಮಸಾಲೆ ಹಾಕಿದ್ದಾರೆ. ರೈಸು ಅಷ್ಟೇ ಸಖತ್ ಸಾಫ್ಟ್ ಆಗಿದೆ. ಬಾಸುಮತಿ ರೈಸ್ ಅಂತೂ ಅಲ್ಲ, ನಮ್ಮ ಜೀರಾ ರೈಸ್ ಹಾಕಿರೋದು. ಬಿಸಿ ಜಾಸ್ತಿ ಇದ್ರು ತಡಿಯಕ್ಕಾಗ್ತಿಲ್ಲ ಆರೋವರ್ಗು, ಹಂಗೆ ತೆಗೆದು ತೆಗೆದು ಬಾಯಿಗೆ ಹಾಕಂತ ಇದೀನಿ. ಪೆಪ್ಪರ್ ಡ್ರೈ ಟ್ರೈ ಮಾಡಿದ್ದೆ, ಇವಾಗ ಕಬಾಬ್ ಟ್ರೈ ಮಾಡ್ತಾ ಇದೀನಿ. ಕಬಾಬಲ್ಲೂ ಅಷ್ಟೇ ಯಾವುದೇ ಕಂಪ್ಲೇಂಟ್ ಇಲ್ಲ, ಮೇಲ್ಗಡೆ ಕ್ರಂಚಿ ಆಗಿ ಒಳಗಡೆ ಸಾಫ್ಟ್ ಆಗಿ ಸೂಪರ್ ಆಗಿದೆ. ಕಬಾಬಲ್ಲಿ ಇರ್ಬೋದು, ಬಿರಿಯಾನಿಲಿ ಇರ್ಬೋದು, mushroom ಮಾತ್ರ ಸಖತ್ ಫ್ರೆಶ್ ಆಗಿದೆ. ಅದು ಲೆಮನ್ ಹಿಂಡ್ಕೊಂಡ್ ಮೇಲಂತೂ ಅದೊಂದೇನೋ ಮ್ಯಾಜಿಕ್ ಆಗ್ತಾ ಇದೆ. ಅದು ಪೆಪ್ಪರ್ ಡ್ರೈಗ್ ಆಗಿರ್ಬೋದು, ಬಿರಿಯಾನಿಗಾಗಿರ್ಬೋದು, ತುಂಬಾ ಚೆನ್ನಾಗಿದೆ. 60 ರೂಪಾಯಿಗೆ mushroom Biryani ಕ್ವಾಂಟಿಟಿ ಏನ್ ಕೊಟ್ಟಿದ್ದಾರೆ, ನಿಜವಾಗ್ಲೂ ವರ್ತಿದೆ ಗುರು. ಮಳೆ ಅಂತೂ ಬಿಡ್ದಂಗ್ ಹುಯ್ತಾ ಇದೆ, mushroom ಬಿರಿಯಾನಿನೂ ಅಷ್ಟೇ ಬಿಡ್ದಂಗ್ ಖಾಲಿ ಆಗ್ತಾ ಇದೆ.
ಎಲ್ಲ
ಹೆಂಗಿರುತ್ತೆ ಇಲ್ಲಿ ಪಲಾವು?
ಚೆನ್ನಾಗಿದೆ.
ಚೆನ್ನಾಗಿರುತ್ತಾ? ರೆಗ್ಯುಲರ್ ಆಗಿ ಬರ್ತೀರಾ ಹೇಗೆ?
ರೆಗ್ಯುಲರ್ ಬರ್ತಾ ಇರ್ತೀವಿ.
ಹಾಂ ಹಾಂ ಹಾಂ. ಏನು ಇಷ್ಟ ಇಲ್ಲಿ, ಪಲಾವಾ ಇಲ್ಲ ಡ್ರೈಯಾ?
ಎರಡೂ ಇಷ್ಟ, ಕಾಂಬೋನೇ ಇಷ್ಟ.
ಎರಡು. ಹಾಂ ಹಾಂ ಹಾಂ, ಕಾಂಬೋನೇ ಇಷ್ಟ.
ಕಾಂಬೋನೇ ಇಷ್ಟ.
ಓಕೆ. ನಂಜನಗೂಡಿನ RP ರೋಡಿನ 13ನೇ ಕ್ರಾಸ್ ಅಲ್ಲಿರುವ ಮಹಾರಾಜ mushroom ದರ್ಬಾರಲ್ಲಿ ಸಿಗುವ mushroom Biryani ಡ್ರೈ ಐಟಮ್ಗಳೆಲ್ಲ ಹೆಂಗಿತ್ತು ಅಂತ ಹೇಳಿನಿ. ಶುಚಿಯಾಗಿ ರುಚಿಯಾಗಿ ಖಂಡಿತ ಸರ್ವ್ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಈ ಜಾಗದಲ್ಲಿ ಆಲ್ರೆಡಿ ಫುಡ್ ನ ಟ್ರೈ ಮಾಡಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ. ನಂಜನಗೂಡಲ್ಲಿ ಇದ್ದು ಇಲ್ಲ ನಂಜನಗೂಡಿಗೆ ಬಂದಾಗ ನೀವೇನಾದ್ರೂ ಮಹಾರಾಜ mushroom ದರ್ಬಾರ್ಗೆ ವಿಸಿಟ್ ಮಾಡಿಲ್ಲ ಅಂತಂದ್ರೆ ಖಂಡಿತ ಇಲ್ಲಿ ಸಿಗೋ ಟೇಸ್ಟ್ ನ ಮಿಸ್ ಮಾಡ್ಕೊಂಡಿರ್ತೀರಾ. ನೀವು ಬೆಸ್ಟ್ mushroom ಬಿರಿಯಾನಿನ ಎಲ್ಲಿ ಟ್ರೈ ಮಾಡಿದ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನನ್ಗಂತೂ ಇವ್ರು ಕೊಟ್ಟಿರೋ ಟೇಸ್ಟ್ಗೂ ಮತ್ತೆ ಪ್ರೈಸ್ಗೂ ಈ ಬಿರಿಯಾನಿ ಬೆಸ್ಟ್ ಅಂತ ಅನ್ನಿಸ್ತು. ನಂಜನಗೂಡಿನ ಮಹಾರಾಜ mushroom ದರ್ಬಾರ್ನ ಟೈಮಿಂಗ್ಸ್ ಸಂಜೆ 5:30ರಿಂದ ರಾತ್ರಿ 10 ಗಂಟೆವರೆಗೂ, ವಾರದ ಎಲ್ಲಾ ದಿನನೂ ತೆಗ್ದಿರುತ್ತೆ. 15 ದಿನಕ್ಕೆ ಒಂದು ಬುಧವಾರ ಮಾತ್ರ ರಜಾ ಇರುತ್ತಂತೆ. ಗೂಗಲ್ Location ಡಿಸ್ಕ್ರಿಪ್ಷನ್ ಇರುತ್ತೆ. ನಂಜನಗೂಡಿನ ನಂಜುಂಡೇಶ್ವರ ನಿಮ್ಗೆ ನಮ್ಗೆ ಒಳ್ಳೇದ್ ಮಾಡ್ಲಿ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೇನೆ.